ನಿಮಗೆ ಹೇಳಿದ್ದೆ ನಾ ಮಠಕ್ಕೆ ಹೋಗ್ತೀನಿ ಅಂತೇಳಿ, ಕರೆಗೂ ಮಠಕ್ಕೆ ಹೊಂಟೀನಿ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡು ಹೊಂಟೀನಿ ರೀ. ಅಲ್ಲಿ ಹೋಗೋತನ ಇಷ್ಟೆಲ್ಲ ಬಳಸ್ಕೋಬೇಕಾಗತ್ತ. ಅಲ್ಲಿ ಹೋಗಿ ಮತ್ತೆ ಬೇರೆ ಬಟ್ಟೆ ಕೊಡ್ತಾರೆ ನಮಗೆ. ಸಾಕಾಗ್ಯದ್ರಿ ಬಿಜಾಪುರ ಸವಾಸ, ಅದಕ್ಕೆ ಕರೆಗೂ ಮಠಕ್ಕೆ ಹೊಂಟೀನಿ. ಎಲ್ಲ ಥಿಂಗ್ಸ್ನ ತೊಗೊಂಡಿನಿ. ಇವತ್ತು ನೈಟ್ ನಾವು ಬಿಡಾಕತ್ತೀವಿ ಒಂದು 8, 8:30, 9 ತನ. ಇವತ್ತು ಪೂರ್ತಿ ಜರ್ನಿ ಆಗ್ತೈತಿ, ರಾತ್ರಿ ಪೂರ್ತಿ. ಬರ್ರಿ, ನಿಮಗೆ ಕರ್ಕೊಂಡು ಹೋಗ್ತೀನಿ. ಯಾವ ಮಠಕ್ಕಂತ ಕೇಳಕ್ ಹೋಗ್ಬೇಡ್ರಿ, ಅಲ್ಲಿ ಹೋಗಿದ್ಮೇಲೆ ಗೊತ್ತಾಗೋದು ಯಾವ ಮಠ ಅಂತೇಳಿ ನಿಮಗೂ ನನಗೂ. ಸುಮ್ಮನೆ ಬರ್ರಿ. ಜಸ್ಟ್ ಬಂದೀವ್ರಿ ಈ ಒಂದು ಊರಿಗೆ. ಯಾವ ಊರು ಅಂತ ಹೇಳಲ್ಲ, ಅದು ನೆಕ್ಸ್ಟ್ ನಿಮ್ಗೆ ಸರ್ಪ್ರೈಸ್ ಐತಿ. ಜಸ್ಟ್ ಬಂದು ಬ್ಯಾಗ್ ಇಟ್ಟು ಇನ್ನೇನು ಫ್ರೆಶ್ ಅಪ್ ಆಗಬೇಕು. ಇದು ನಮ್ಮ ರೂಮ್ ಐತ್ರಿ. ಮತ್ತು ನಿಮಗೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಯಾವ ರೀತಿ ನಿಮಗೆ ನಾವು ಎಲ್ಲ ಪ್ಲೇಸ್ನ ತೋರಿಸ್ತೀವಿ ಅಂತ ಚಿಂತೆ ಮಾಡಬೇಡ್ರಿ. ಜಲ್ದಿ ತೆಗಿಬೇಡ್ರಿ ವಿಡಿಯೋ, ಸ್ವಲ್ಪ ವೇಟ್ ಮಾಡಿರಿ. ಸ್ಲೋ ಆಗಿ ಇದು ಮಾಡ್ತೀವಿ, ನಿಮ್ಗೆ ಚಂದ ತೋರ್ಸ್ಕೊಂಡು ಹೋಗ್ತೀನಿ ನಾನು ನಿಮ್ಗೆ. ಬರ್ರಿ. ಬಾತ್ರೂಮ್ ನೋಡ್ರಿ ಎಷ್ಟು ಕ್ಲೀನ್ ಅದ. ನಮ್ಮ ಬಿಜಾಪುರ ಬಾತ್ರೂಮ್ಗಳು ಇರ್ತಾವ್ರಿ, ಅಂದಿಸೋದಕ್ಕೆ ಒಳಗೆ ಬರೋಕ್ಕಾಗಲ್ಲ. ಬಾತ್ರೂಮ್ ಕೊಟ್ಟಾರ್ರಿ. ಇದು ನಮ್ಮ ರೂಮ, ಇದು ನಮ್ಮ ಬ್ಯಾಗ, ಇದು ಕಿಟಕಿ. ನೆಕ್ಸ್ಟ್ ಆಯ್ತು, ಎಲ್ಲ ಮೆಟ್ರೆಲ್ಲ ತೊಗೊಂಡು ಇವಾಗ ಜಳಕಕ್ಕೆ ಹೋಗ್ತೀನಿ ರೀ. ಜಳಕ ಮಾಡಿ ನಿಮಗೆ ವಾಪಸ್ ಬರ್ತೀನಿ ರೀ. ಓಕೆ, ರೆಡಿ ಆಗ್ಲತ್ತೀನಿ ರೀ. ಮೊದಲನೇ ಸಲ ಬಿಜಾಪುರ ಬಿಟ್ಟು ಹೊರಗಡೆ ಬಂದು ವಿಡಿಯೋ ಮಾಡತ್ತೀನಿ. ಇದ್ರ ಬಗ್ಗೆ ಯಾವ ಪ್ಲೇಸ್ ಅಂತ ನಿಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತೈತಿ. ನಾವು ಹೋಗಿದ್ದು ಎಲ್ಲಪ್ಪ ಅಂತಂದ್ರೆ ಮೈಸೂರಿಗೆ. ಮೈಸೂರಿಗೆ ಬಂದೀವ್ರಿ. ಗಾಡಿ ಮಾತ್ರ ಅನಾಹುತ ಹೊಂಟದ್ರಪ್ಪ. ಹಗಲು ಪೂರ ರಾತ್ರಿ ಪೂರ ಬಂದೀವ್ರಿ ಮೈಸೂರಿಗೆ.
Down exhale. Forward inhale. Down exhale. ಈ ಒಂದು ಅಭ್ಯಾಸದಿಂದ ನಮ್ಮಲ್ಲಿರುವಂತಹ ದೈಹಿಕ ಮಾನಸಿಕ ಲೆಥರ್ಜಿ ಅಂತ ಏನ್ ಕರಿತೀವಿ, ಸೋಂಬೇರಿತನ ಹೋಗ್ಲಾಡುತ್ತೆ, ಚುರುಕುತನ ಇಂಪ್ರೂವ್ ಆಗುತ್ತೆ. ಈಗ ಮೊದಲನೇ.
ಯೋಗಾಸನ ಮುಗಿಸ್ಕೊಂಡು ಹೊರಗಡೆ ಬಂದು ಪಾರಿವಾಳ ನೋಡಿದೆವು ರೀ. ನಾಷ್ಟ ಮಾಡಿದೆವು. ನಾಷ್ಟ ಮಾಡಿ ಪಾರಿವಾಳ ನೋಡಿದೆವು. ಪಾರಿವಾಳ ಮಾತ್ರ ಅದ್ಭುತವಾದಂಥ ಪಾರಿವಾಳ ಅದಾವ್ರಿ ಇಲ್ಲಿ. ನೋಡ್ರಿ ಹೆಂಗೈತಿ. ಹಂಗೆ ನಾಷ್ಟ ಗೀಷ್ಟ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದೆವು ರೀ. ಒಂದು ರೌಂಡ್ ಹೊಡೆದೀವಿ ನಾವು ಇಡೀ ಕೋಟೆ ತುಂಬ. ಮಿನಿಮಮ್ ಒಂದೊಂದು 10ರಿಂದ 15 ಕಿಲೋಮೀಟ್ರ್ ರೌಂಡ್ ಐತ್ರಿ. ಅಷ್ಟು ದೊಡ್ಡದೈತಿ ಈ ಕೋಟೆ.
ರೌಂಡ್ ಹೊಡೆದೆ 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 ಹೊಡೆದೆವು. ನಮಗಂತ್ರ ಆ ಗೇಟೇ ಬರೋಲ್ದು. ನಮ್ಮ ಸರ್ ಸಿಕ್ಕಿದ್ರು. ನಮ್ಮ ಸರ್ ಜೊತೆ ನಾನು ಬೈಕ್ ತೊಗೊಂಡು ಒಳಗಡೆ ಹೋಗಿದ್ದೆ. ಒಳಗಡೆ ಹೋಗಿ ಪೂರಾ ಮೈಸೂರು ಅರಮನೆ ನೋಡಿದೆ, ಸುತ್ತ ಇದ್ದಂಥ ಕೋಟೆಗಳು ನೋಡಿದೆ. ಆಗಿನ ಕಾಲದ ಕೋಟೆ ಇನ್ನೂ ಎಷ್ಟು ಭದ್ರತೆ ಒಂದು ಐತ್ರಿ. ಮತ್ತು ಈಗ ರಾಜರ ಒಂದು ಮನೆ ತೋರಿಸ್ತೀನಿ ನಾನು ನಿಮ್ಗೆ. ಈ ರಾಜರು ಇಲ್ಲೇ ಅದಾರ ಈಗ ಸದ್ಯಕ್ಕೆ. ಇಲ್ಲೇ ಸೈಡಿಗೆ ಒಂದು ಅರಮನೆ ಐತಿ. ಆ ಅರಮನೆ ಒಳಗಡೆ ಮಹಾರಾಜರು, ಈಗಿನ ರಾಜರು ಅದಾರೆ, ಒಡೆಯರು ಅದಾರ. ಸೊ ಅವ್ರ ಒಡೆಯರು ಹುಟ್ಟಿದ ಒಂದು ದಿನಾಂಕ ಏನದಲ್ಲ, ಆ ದಿನಾಂಕ ಇಟ್ಕೊಂಡೇನೆ ಇದೇನೋ ನಮ್ಮ ಇವರು ಇವೆಲ್ಲ ಕರ್ನಾಟಕ ಏನು ಗಾಡಿಗಳು ಕಾಣ್ತಾವಲ್ರಿ, ಅಷ್ಟು ಗಾಡಿಗಳಿಗೆ ಆ ದಿನಾಂಕನೇ ಇದು ಇಟ್ಟಾರ್ರಿ. ಏನೋ ನಂಬರ್ ಪ್ಲೇಟ್ ಅದ, ಅದೇ ದಿನಾಂಕದ ನಂಬರ್ ಪ್ಲೇಟ್ ಅದ ನೋಡಿರಿ. ಮುಂದೆ ಬಂದರೆ ಮಹಾಗಜ ಆನೆಗಳು ಸಿಕ್ಕುರಿ ನಮಗೆ, ಎರಡು ಆನೆಗಳು. ಆ ಆನೆಗಳ ಹತ್ರ ನಿಂತು ಫೋಟೋ ತಗೊಂಡೆವು, ವೀಡಿಯೋ ಕೂಡ ಮಾಡಿದೆವು. ಅದ್ಭುತವಾದಂಥ ಆನೆಗಳು ರೀ ಇವು. ಯಾಕಂದರೆ ನಮ್ಮ ಒಂದು ಪುಣ್ಯ, ಈ ಒಂದು ಮಹಾರಾಜರ ಒಂದು ಅರಮನೆಯಲ್ಲಿ ಆನೆಗಳು ನೋಡ್ತೀವಪ್ಪ ಅಂದ್ಕೊಂಡಿದ್ದಿಲ್ಲ ನಾನು ಆನೆ ನೋಡ್ತೀನಿ ಅಂತೇಳಿ. ಇಷ್ಟು ಹತ್ರದಿಂದ ನೋಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಭಾಳ ದಿನ ಆಯಿತು ನಾನು ಹತ್ರದಿಂದ ಆನೆ ನೋಡಿ ನೋಡಿ ನೋಡಿ. ಇವಾಗ ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ಆನೆ ನೋಡಿದ್ದು. ನಮ್ಮ ಸರ್ ಅದಾರ, ನಮ್ಮ ಸರ್ ನಾನು ಕರ್ಕೊಂಬಂದಿದ್ದು ಒಳಗಡೆ. ಇವರು ತುಂಬ ಒಳ್ಳೆಯವ್ರು ಅದಾರ, ತುಂಬ ಭಾಳ ಹೆಲ್ಪ್ ಮಾಡಿದ್ರು ನನಗೆ ಮೈಸೂರಿನಾಗ. Thank you so much sir. ಮತ್ತೆ ಸ್ಟಾರ್ಟ್ ಮಾಡಿದೆವು ಅರಮನೆನ ಸುತ್ತಕ್ಕೆ. ಇನ್ನೂ ಸುತ್ತಕತ್ತೀವಿ ರೀ, ಯಾಕಂದ್ರೆ ಅದು ಇಲ್ಲೇನು ಕಾಣುತ್ತಲ್ಲ ರೀ, ಇದೇ ಮೇನ್ ಗೇಟ್. ಅದು ಗೇಟೇ ಗೊತ್ತಾಗಿಲ್ಲ, ಅಷ್ಟು ರೌಂಡ್ ಐತೆ, ಅಷ್ಟು ದೊಡ್ಡ ಐತೆ ಅರಮನೆ. ಇಂಥ ಅರಮನೆ ಒಳಗೆ ಅದು ಹೆಂಗಿದ್ರು ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ನಮ್ಮ ಸಣ್ಣ ಮನೆಯೂ ಕೂಡ ದೊಡ್ಡದು, ಇದು ಏನೋ ಇದಾಗ್ತೈತಿ, ಬೋರ್ ಆಗ್ತೈತಿ. ಇಂಥ ದೊಡ್ಡ ಅರಮನೆ ಒಳಗೆ ಹೆಂಗಿದ್ರು ಗೊತ್ತಾಗಿಲ್ಲ. ಭಾಳ ಆಗಿನ ಕಾಲದವರು ನಮಗೆ ಉಳ್ದಂಥ ಇದು ಒಂದೇ ಅರಮನೆ. ಯಾಕಂದರೆ ಅದ್ಭುತವಾದಂಥ ಅರಮನೆ, ಭವ್ಯ ಅರಮನೆ, ಭಾಳ ಶಿಲ್ಪಕಲೆಗಳಿಂದ ಕೂಡಿರೋಂಥ ಒಂದು ಅರಮನೆ ಬಂತು ನೋಡ್ರಪ್ಪ, ಮೇನ್ ಗೇಟ್. ಸೊ ಇಂಥ ಅರಮನೆ ನಾವು ಎಲ್ಲಿ ನೋಡೋಕ್ಕಾಗಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲಿ ಎಲ್ಲಿ ನೋಡೋಕ್ಕಾಗಲ್ಲ. ಇಂಥ ಅರಮನೆಯೇ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಮ್ಮ ಪುಣ್ಯ ನೋಡೋಕೆ ಇನ್ನೂ ಐತಿ. ಇನ್ನೂ ಈ ಅರಮನೆಗೆ ಯಾವ್ದು ಧಕ್ಕೆ ಆಗಿಲ್ಲ. ಎಲ್ಲ ಆಗಿನ ಕಾಲದ ಎಲ್ಲ ಬ್ರಿಟಿಷರು ಬಂದು ಇಡೀ ಲೂಟಿ ಮಾಡೋದಲ್ಲೇ ನಾಶ ಕೂಡ ಮಾಡೋಗ್ಯಾರ. ಬಟ್ ಇದನ್ನು ಕಟ್ಟಿದ್ದು ಬೇರೆ ಯಾರು ಅಲ್ಲ, ಒಬ್ಬ ಬ್ರಿಟಿಷ್ ಪ್ರಜೆ. ಅವರ ಒಂದು ಸಹಾಯವನ್ನು ತಗೋತಾರ ಮಹಾರಾಜರು, ಮತ್ತು ಇನ್ನೊಬ್ಬರು ಒಂದು ಸಹಾಯ ತಗೊಂಡು ಈ ಒಂದು ಅರಮನೆಯನ್ನು ಕಟ್ತಾರೆ. ಈ ಅರಮನೆ ಕಟ್ಟೋಕೆ ಭಾಳ ಅಂದ್ರೆ ಭಾಳ ಖರ್ಚಾಗೈತೆ ರೀ. ಎಷ್ಟೋ ಲಕ್ಷಗಳು ಖರ್ಚಾಗ್ಯಾವ ಆಗಿನ ಕಾಲದಾಗ, ಅಷ್ಟು ಲಕ್ಷ ಖರ್ಚಾಗ್ಯದಂತ. ಇದು ಒಂದೇ ಅರಮನೆ ಅಲ್ಲ, ಅಲ್ಲಿ ಅಲ್ಲಿ ಬೇರೆ ಬೇರೆ ಥರ ಅರಮನೆಗಳನ್ನು ಕಟ್ಟ್ಯಾರಂತ. ಇದು ಫಸ್ಟ್ ಅರಮನೆ, ದೊಡ್ಡ ಅರಮನೆ. ಇದ್ರ ಬಿಟ್ಟು ಮತ್ತೆ ಬೇರೆ ಅರಮನೆ ಕೂಡ ಆದಂತ ಬೇರೆ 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 ಕಡೆಯೂ ಅರಮನೆಗಳು ಅದಾವ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಬರ್ರಿ, ಇವಾಗ ಒಳಗೆ ಹೋಗೋ ಸಮಯ ಬಂತು, ಒಳಗೆ ಹೋಗೋಣ ಅಂತ. Welcome to Mysore.
Surprise! ಯಾವ ಮಠಕ್ಕೆ ಗಿಟಕ್ಕೆ ಹೋಗಿಲ್ಲ ರೀ ನಾನು, ಸ್ವಲ್ಪ ಫ್ರೀ ಇದ್ದೆ, ಅದಕ್ಕೋಸ್ಕರ ಸುತ್ತಾಡ ಬರ್ಬೇಕಂತೇಳಿ ಮೈಸೂರಿಗೆ ಬಂದೀನಿ ಈ ಒಂದು ಅರಮನೆ ನೋಡೋಕೆ. ನೀವು ಫ್ರೀ ಇದ್ರ ಬಂದು ನೋಡ್ರಿ, ಅರಮನೆ ಆಗಲಿ ಯಾವ್ದಾರ ಒಂದು ಪ್ಲೇಸ್ ಆಗಲಿ ನೋಡಬೇಕು. ಸತ್ ಮೇಲೆ ಏನು ನೋಡೋಕ್ಕಾಗಲ್ಲ, ಬದುಕಿದಾಗೆಲ್ಲ ನೋಡ್ಬೇಕಂತಾರೆ. ಅದಕ್ಕೋಸ್ಕರ ಬದುಕಿದಾಗ ಬರ್ರಿ, ನೋಡ್ರಿ, ಮತ್ತು ಅನ್ಭವಿಸ್ರಿ ಆ ಪ್ಲೇಸ್ನ ಹೆಂಗಂತಂತೇಳಿ. ಈ ಅರಮನೆ ಬಗ್ಗೆ ಹೇಳ್ಬೇಕಂತಂದ್ರೆ ರೀ, ಮೊದಲನೇ ಸಲ ಕಟ್ಟಿದಾಗ ಅರಮನೆ ಸಿಡಿಲು ಬಂದು ಬಿದ್ದೋಗ್ತೈತಿ ರೀ. ನೆಕ್ಸ್ಟ್ ಇನ್ನೊಂದು ಸಲ ಅರಮನೆ ಕಟ್ತಾರೆ ಎರಡನೇ ಸಲ, ಅವಾಗ ಬೆಂಕಿ ಬಂದು ಬಿದ್ದೋಗ್ತೈತಿ. ಯಾವುದೋ ಒಂದು ರೀತಿಯಲ್ಲಿ ಬೆಂಕಿ ಹತ್ತಿ ಸುಟ್ಟೋಗ್ತೈತಿ. ಅವಾಗ ಏನು ಮಾಡ್ತಾರ, ಸ್ವಲ್ಪ ಬುದ್ಧಿ ಓಡಿಸಿ ತಲೆ ಓಡಿಸಿ ಏನು ಮಾಡ್ತಾರ, ಚಂದ ಕಟ್ಟೋಣ, ಭೂಕಂಪ ಬಂದ್ರೂ ಬೀಳ್ಬಾರ್ದು, ಆ ರೀತಿ ಅರಮನೆ ಕಟ್ಟೋಣ ಅಂತೇಳಿ ಪ್ಲ್ಯಾನ್ ಪ್ರಕಾರ ಅರಮನೆ ಕಟ್ತಾರ. ದೊಡ್ಡ ಅರಮನೆ ಕಟ್ತಾರೆ, ದೊಡ್ಡದೊಂದು ಭಾಳ ದೊಡ್ಡದೈತಿ ಅರಮನೆ. ಇನ್ನು ಅರಮನೆ ಒಳಗೆ ಏನೇನೈತಿ ಅಂತ ನೋಡೋಣ. ಈ ಅರಮನೆ ಕಟ್ಟಕ್ಕೆ ಎಷ್ಟು ವರ್ಷ ತಗೋತಾರಪ್ಪ ಅಂದ್ರೆ 15 ವರ್ಷ ತಗೋತಾರೆ. ಫಸ್ಟ್ನೇ ಸಲ ಕಟ್ಟಿದಾಗ, ಸಾರಿ, ಯಾವ ಇಸ್ವಿದಾಗ ಕಟ್ತಾರಪ್ಪ ಅಂತಂದ್ರೆ ರೀ, 1897ರಾಗ ಈ ಅರಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರ. 1912ರಾಗ ಈ ಅರಮನೆ ಮುಗಿಸ್ತಾರ ಕಟ್ಟೋದು. 15 ವರ್ಷ ಈ ಅರಮನೆ ಸತತವಾಗಿ ಕಟ್ತಾರ. ಬೃಹತ್ತದ ಅರಮನೆ ಐತಿ, 72 ಎಕರೆ ಜಾಸ್ತಿ ಐತಿ ಇನ್ನು. ಅಷ್ಟೊಂದು ಎಕರೆ ಒಳಗೆ ಈ ಅರಮನೆ ಕಟ್ತಾರ. ಬರೀ ಒಳಗೆ ಹೆಂಗೈತಿ ಅಂತ ತೋರಿಸ್ತೀನಿ. ಎಂಟ್ರಿ ಆಯಿತು ಒಳಗಡೆ.
ಎಂಟ್ರಿ ಆದ ತಕ್ಷಣ ನಿಮ್ಗೆ ಏನು ಕಾಣುತ್ತಪ್ಪ ಅಂದ್ರೆ ಒಂದು ಅರಮನೆ ಕಾಣುತ್ತೆ ರೀ ಒಳಗಡೆ, ಸಣ್ಣದೊಂದು ಅರಮನೆ. ಮತ್ತು ಸೆಕೆಂಡ ಇಲ್ಲಿ ಮೇಕಪ್ ನಾವೇನು ಮಾಡ್ಕೋತೀವಲ್ಲ ಆ ರೀತಿ ದೊಡ್ಡ ಕನ್ನಡಿ ಇರ್ತವೆ, ಮೇಕಪ್ ಸೆಟ್ ಇಟ್ಕೊಳಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಈ ಅಂಬಾರಿ ನಿಜವಾದ ಅಂಬಾರಿ ಅಲ್ಲ, ಡೂಪ್ಲಿಕೇಟ್ ಅಂಬಾರಿ ಐತಿ. ಮತ್ತು ನೀವು ನಿಜವಾದ ಅಂಬಾರಿ ಅಂತ ಅಂದ್ಕೊಂಡ್ರಿ ಬರ್ರಿ, ನಿಮ್ಗೆ ನಾನು ಮುಂದೆ ತೋರಿಸ್ತೀನಿ. ಮತ್ತೇನು ಕಾಣುತ್ತಪ್ಪ ಅಂದ್ರೆ ಭವ್ಯವಾದಂಥ ಒಂದು ಗೊಂಬೆಗಳು ಕಾಣ್ತಾವ. ಈ ಗೊಂಬೆ ಆಗಿನ ಕಾಲದ ಜನರು ಮಾಡಿಟ್ಟಿದಂಥ ಗೊಂಬೆಗಳು. ಮತ್ತೊಂದು ಅರಮನೆ ಐತಿ ಗ್ಲಾಸಿನೊಳಗೆ. ಇನ್ನು ಮುಂದಕ್ಕೆ ನಾವು ಹೋಗ್ದರ ಇಲ್ಲಿ ಏನದಪ್ಪ ಅಂತಂದ್ರೆ
ಒಂದು ಗೋಪುರ ಐತಿ. ಸೊ ಈ ಗೋಪುರ ಏನು ರಥ ಅದಲ್ಲ, ಇದೊಂದು ಆಗಿನ ಕಾಲದ ಜನರು ಯೂಸ್ ಮಾಡ್ತಾಯಿದ್ರು. ಈ ಒಂದು ಸಣ್ಣದೊಂದು ದೇವುಗಳ ಟೈಪ್ ಐತಿಲ್ಲ ಅದು. ನೆಕ್ಸ್ಟ್ ಮುಂದೆ ಬಂದ್ರೆ ದೇವ್ರು ಕಾಣ್ತಾವ. ಯಾವ ದೇವರಪ್ಪ ಅಂದ್ರೆ ಗಣೇಶನ ದೇವರ ನಾವು ನೋಡ್ಬೋದು. ಇನ್ನು ಮುಗಿಸ್ಕೊಂಡು ಮೆಟ್ಲು ಇಳಿದು ಇನ್ನೇನು ಕೆಳಗಡೆ ಬರ್ತೀನಿ ರೀ. ಕೆಳಗಡೆ ಬಂದ ಮುಂದೊಂದು ನಮಗೆ ಅದ್ಭುತವಾದಂಥ ಆನೆ, ನಿಜವಾದ ಆನೆ ತಲೆ ಅದು. ಇದು ನಿಜವಾದ ಆನೆ ತಲೆ. ಆಗಿನ ಕಾಲದರು ಮಹಾರಾಜರು ಏನಾದ್ರು ಇರ್ತಾರಲ್ಲ, ಈ ತೊಂದರೆಗಳು ಭಾಳ ಕೊಡ್ತಿದ್ದಾವೆ ಈ ಆನೆಗಳು. ಅದಕ್ಕೆ ಇದು ತಲೆ ಕತ್ತರಿಸ್ಕೊಂಬಂದು ಇಲ್ಲಿ ಇಟ್ಟಿರ್ತಾರೆ. ನೀವು ಕೇಳ್ಬೋದು ಯಾಕೆ ಇನ್ನೂ ಕೊಳ್ತಿಲ್ಲ ಅಂತ. ಅದಕ್ಕೆ ಕೆಮಿಕಲ್ ಹಾಕಿ ಜೀವಂತವಾಗಿ ಅದನ್ನು ಕಡಿದು ಕೆಮಿಕಲ್ ಹಾಕಿ ಅದನ್ನು ಇಟ್ಟಿರ್ತಾರೆ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಅದು ಹುಳಿ ಅನ್ನೋ ಒಂದು ಕೂನಾಗೋಸ್ಕರ ಇಟ್ಟಿರ್ತಾರೆ. ಎರಡು ಆನೆಗಳು, ಇಲ್ಲೊಂದು ಆನೆ ಐತಿ, ಅದೊಂದು ಆನೆ ಐತಿ. ಬಟ್ ದಂತಗಳು ಡೂಪ್ಲಿಕೇಟ್ ಅಂತ ಕೇಳ್ಪಟ್ಟಿದ್ದೆ ನಾನು, ಗೊತ್ತಿಲ್ಲ ರೀ ನನಗೂ ಅಷ್ಟು. ನೋಡಿರಿ ನೀವು, ನಿಜವಾದ ಆನೆಯ ತಲೆ ಅದು, ನಿಜವಾದ ಆನೆಯ ತಲೆ. ಹೆಂಗೆ ಕೆಮಿಕಲ್, ಯಾವ ಕೆಮಿಕಲ್ ಯೂಸ್ ಮಾಡ್ಯಾರೋ ಗೊತ್ತಿಲ್ಲ. ಇನ್ನೂ ಒಂದು ವರ್ಷಕ್ಕೊಂದ್ಸಲ ಕೆಮಿಕಲ್ ಯೂಸ್ ಮಾಡಿ ಇಡ್ತಾರಂತ್ರಿಯಪ್ಪ. ಹಾಗೆ ಮುಂದೆ ಮೆಟ್ಲು ಹತ್ಕೊಂಡು ಹೋದೆವ್ರಿ ನಾವು. ಪ್ಯಾಂಟೂನಿಗೆ ಹತ್ತಿದ್ದೆವು. ಹತ್ತಿದಾಗ ಮುಂದೆ ಮಾತ್ರ ಆಗಿನ ಕಾಲದ ಬ್ರಿಟಿಷರು ಈ ಅರಮನೆಗೋಸ್ಕರ ಬಂದು ಏನು ಸಂಭ್ರಮನ ಆಚರಣೆ ಮಾಡ್ತಿದ್ರಂತ. ಇಲ್ಲಿ ನಾವು ನೋಡ್ತೀವಲ್ಲ ಕುದುರೆ, ಇವೆಲ್ಲ ಆಗಿನ ಕಾಲದ ಚಿತ್ರ. ಅವಾಗ ಫೋಟೋ ಗೀಟೋ ಏನಿತ್ತಿಲ್ಲ, ಬರೀ ಏನು ಪೇಂಟಿಂಗ್ ಮುಖಾಂತರ ಚಿತ್ರಗಳನ್ನು ತೆಗಿತಿದ್ರು ಅಂತ ಕೇಳ್ಬಿಟ್ಟು ನಾನು. ಇದೆಲ್ಲ ಪೇಂಟಿಂಗ್. ಹಂಗೆ ಮುಂದೆ ಬಂದರೆ ಮುಂದೆ ಅದ್ಭುತವಾದಂಥ ಇನ್ನೂ ಮೇಲೆ ಚಾವಣಿ ನೋಡ್ಬೋದು ನಾವು. ಎಷ್ಟೊಂದು ಸುಂದರವಾದಂಥ ಕೆತ್ತನೆಯಿಂದ ಇದನ್ನು ರೂಪಿಸಿದ್ದಾರೆ ಈ ಒಂದು ಅರಮನೆ. ಎಷ್ಟು ನೋಡಿದ್ರೂ ಕಮ್ಮಿ. ಇಲ್ಲಿ ಭವ್ಯವಾದಂಥ ಕಂಬಗಳು, ಒಳಗಡೆ ಹೋಗ್ಲಕ್ಕೆ ನಮಗೆ ಬಿಡಲ್ಲ. ಬರೀ ಫೋಟೋ ತಗೋಬೋದು, ವೀಡಿಯೋ ಕೂಡ ಮಾಡ್ಬೋದು, ನಮಗೆ ಒಳಗಡೆ ಒಳಗೆ ಬಿಡಲ್ಲ. ಈ ಕಂಬ ಒಳಗೆ ಲೈಟಿಂಗ್ ಬಿಡ್ತಾರೆ ಹೇಳ್ತೀನಿ, ಎಷ್ಟು ಚಲೋ ಕಾಣ್ತೈತಪ್ಪ ಅಂದ್ರೆ ನಂಬಕ್ಕೆ ಆಗಲ್ಲ, ಅಷ್ಟು ಚಲೋ ಕಾಣ್ತೈತಿ ನೋಡಿರಿ. ನಾನು ಮಾತ್ರ ಫಸ್ಟ್ ಟೈಮ್ ಅಂದ್ರೆ 8ನೇ ತರಗತಿ ಇದ್ದಾಗ ನಾನು ಹೋಗಿದ್ದೆ. ಆದರೂ ಕೂಡ ನನಗೆ ಅಷ್ಟು ನೆನಪಿದ್ದಿಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ನೆನಪೈತೆ ನನಗೆ, ಅಲ್ಲಿ ಒಳಗೆ ಏನೇನೆಲ್ಲ ನಾನು ನೋಡೀನಂತ. ಈ ಕಂಬಗಳು 3 ಕಂಬ ಅಂದ್ರೆ ರೌಂಡ್ 3 ಕಂಬಗಳದಾವೆ. ನಾವು ಹಾಲ್ ಅಂತೀವಲ್ಲ, ಇದೇ ಅದು ಹಾಲ್ ನಾನು ಅಂದ್ಕೊಂಡಿದ್ದ ಪ್ರಕಾರ. ವಾವ್, ಸೂಪರ್, ಅಮೇಝಿಂಗ್. ಇನ್ನು ಮುಂದೆ ಬಂದ್ರೆ ಇದು ನೋಡ್ರಿ, ಬಂಗಾರದ ಬಾಗಿಲಂತಲೇ ಕರಿಬೋದು ನಾವು ಈಗಿನ ಕಾಲದಾಗ. ಈ ಬಾಗಿಲ ರೇಟ್ ಕೇಳಿದ್ರೆ ಅಷ್ಟು ಚಲೋ ಬಾಗಿಲುಗಳದಾವ, ಅಷ್ಟು ಚಲೋ ತಲಬಾಕಲು ನಾವು ಈಗ ಮಾಡ್ತೀವಿ. ಆಗಿನ ಕಾಲದ ಜನರು ಒಳಗಡೆನೆ ತಲಬಾಕಲು ಮಾಡಿದ್ರಂತೆ. ಈಗ ನಾವು ಬರ್ರಿ ಇನ್ನು ಮುಂದೆ ಕರ್ಕೊಂಡು ಹೋಗ್ತೀನಿ.
ಹಂಗೆ ನಾವು ಮುಂದೆ ಬಂದರೆ ಮತ್ತು ನಾವು ಏನು ನೋಡ್ಬೋದು ಅಂದ್ರೆ ಮಹಾರಾಜರ ಒಂದು ಫೋಟೋ ಕೂಡ ನಾವು ನೋಡ್ಬೋದು. ಹಂಗೆ ಒಂದೊಂದು ಕಡೆ ಹೋಗ್ಲಕ್ಕೆ ನಮಗೆ ಅವಕಾಶ ಇರಲ್ಲ. ಎಲ್ಲೆಲ್ಲಿ ಏನೇನು ನಾವು ನೋಡ್ಬೋದಲ್ಲ ಅದನ್ನಷ್ಟೇ ನಮಗೆ ಬಾಕಲ ಕುಲ್ಲ ಬಿಟ್ಟಾರೆ. ಹಾಗೆ ಸುತ್ತ round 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 ಮತ್ತೆ ನಾವು ಅಲ್ಲಿಗೆ ಹೋಗ್ತೀವಿ. ಬರ್ರಿ, ಒಂದೊಂದಾಗಿ ನಾನು ನಿಮಗೆ ಹೇಳ್ಕೊಂತ ಹೋಗ್ತೀನಿ. ಮಹಾರಾಜರ ಫೋಟೋ ನೋಡ್ಬೋದು, ಅವರ ಮಕ್ಕಳ ಫೋಟೋ ನೋಡ್ಬೋದು, ಮತ್ತು ಅವರ ಹೆಂಡತಿಯ ಫೋಟೋ ನೋಡ್ಬೋದು. ಮಹಾರಾಜರು ಆಗಿನ ಕಾಲದವ್ರು ಏನು ಆಳ್ವಿಕೆ ಮಾಡಿದ್ರಲ್ಲ, ಆ ಆಳ್ವಿಕೆ ಪ್ರಕಾರನೇ ಫೋಟೋ ಇಟ್ಟಾರ. ಸೂಪರಾಗಿದಾವೆ ಇವು. ಒಂದೊಂದೊಂದೊಂದು ಫೋಟೋ ಆಗಿರ್ಬೋದು, ಚಿತ್ರೀಕರಣ ಆಗಿರ್ಬೋದು, ಅದ್ಭುತ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ರೀತಿ ಅದಾವ. ಬರ್ರಿ, ನಾವು ನಿಮ್ಮ ಮುಂದೆ ಕರ್ಕೊಂಡು ಹೋಗ್ತೀನಿ. ಇವೆಲ್ಲ ಆಗಿನ ಕಾಲದ ಮಹಾರಾಜರ ಫೋಟೋಸು ಅದಾವ. ಅವ ಹೆಸರು ಕೂಡ ಕೆಳಗಡೆ ಐತಿ, ನೀವು ನೋಡ್ಕೋಬೋದು. ಯಾರ ಹೆಸರು ಬೇಕಂದ್ರೆ ನೀವು ಪಾಸ್ ಮಾಡಿ ಆ ಹೆಸರನ್ನ ನೋಡ್ಬೋದು. ಮಹಾರಾಜರು, ಒಡೆಯರು, ಈ ಅರಮನೆಯಲ್ಲಿ ಇದ್ದಂಥ ಒಂದು ಪುಣ್ಯಾತ್ಮರು ಅಂತಲೇ ಹೇಳ್ಬೋದು. ಯಾಕಂದರೆ ಪುಣ್ಯ ಮಾಡಿ ಬಂದಿರಬೇಕು ಅರಮನೆಯಲ್ಲಿ ಇರಬೇಕಂತಂದ್ರೆ. ನಾವು ಇದ್ದೀವಿ ಬಚ್ಚಲ್ದಾಗ. ಸೂಪರ್, ಅದ್ಭುತವಾದಂಥ ಅರಮನೆ ನಾನು ನೋಡಿದೆ. ನನಗಂತ್ರ ಭಾಳ ಖುಷಿ ಆಯಿತು ಈ ಅರಮನೆ ನೋಡಿ. ನಿಮಗೆ ಖುಷಿ ಆಗ್ತದೆ. ಬರ್ರಿ, ನೀವು ಬಂದು ಒಂದು ಸಲ ವಿಸಿಟ್ ಮಾಡಿರಿ, ಅರಮನೆ ನೋಡಿರಿ. ಬರ್ರಿ, ಮುಂದೆ ಕರ್ಕೊಂಡು ಹೋಗ್ತೀನಿ. ಇವಾಗ ಮುಂದೆ ಬರೋ ಯಾವುದಪ್ಪ ಅಂತಂದ್ರೆ ಬ್ರಿಟಿಷ ಒಂದು ಏನು ಇದು ಮಾಡಿದ್ನಲ್ರಿ, ಅರಮನೆ ಕಟ್ಟಕ್ಕೆ ಸಹಾಯ ಮಾಡಿದ್ದ ಆ ಬ್ರಿಟಿಷ ವ್ಯಕ್ತಿಯ ಒಂದು ಫೋಟೋ ನಾನು ನಿಮ್ಗೆ ತೋರಿಸ್ತೀನಿ. ಬರ್ರಿ ಮುಂದೆ. ನಾನು ನಿಮಗೆ ಹೇಳಿದ್ನಲ್ರಿ, ಆ ಬ್ರಿಟಿಷ್ ಅಧಿಕಾರಿ ಇವರೇ ನೋಡ್ರಿ. ಇವರೇ ಆ ಒಂದು ಸಹಾಯ ಮಾಡಿದ್ದು ಈ ಒಂದು ಅರಮನೆ ಕಟ್ಟಕ್ಕೆ. ಇವರು ಇಂಜಿನಿಯರ್, ಆಗಿನ ಕಾಲದ ಇಂಜಿನಿಯರ್ ಇದ್ದರು. ಈ ಅರಮನೆ ಕಟ್ಟಕ್ಕೆ ಸಹಾಯ ಹೆಲ್ಪ್ ಮಾಡಿದ್ರು. ಅವ್ರು ಹೆಲ್ಪ್ ಮಾಡೋಕ್ಕೆಲ್ಲಕೇನ ರೊಕ್ಕ ಕೊಟ್ಟಿರ್ತಾರೆ, ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಟಿರ್ತಾರೆ. ಇನ್ನು ಮುಂದೆ ಬಂದ್ರೆ ನಾವು ಗಲ್ಲೆ, ಆಗಿನ ಕಾಲದ ಗಲ್ಲೆ ನೋಡ್ಬೋದು ರೀ. ಇವೆಲ್ಲ ಪೇಟೆ, ರೊಕ್ಕ ಹಿಡಿದಂಥ ಒಂದು ಪೇಟೆ. ಇವಾಗ ಸಂದಕ್ಕೆ ಬಂದವು, ಟಿಜೋರಿ ಬಂದವು, ಲಾಕರ್ ಬಂದವು, ಏನು ಬಂದವು. ಆದರೆ ಆಗಿನ ಕಾಲದವರು ಈ ಒಂದು ಪೇಟೆಯಲ್ಲಿ ಅಮೌಂಟ್ಗಳನ್ನು ಕೂಡಿ ಇಡ್ತೀರಂತ ಹೇಳಲಾಗಿದೆ. ಯಾಕಪ್ಪ ಅಂತಂದ್ರೆ ಸೇಫಾಗಿರಬೇಕಲ್ಲ, ಅದಕ್ಕೆ ಇದರಲ್ಲಿಟ್ಟು ಏನು ಕೀಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಿದ್ರು. ಬಟ್ ಇಂಥ ದೊಡ್ಡ ಅರಮನೆಯಲ್ಲಿ ಈ ಸಣ್ಣ ಪೇಟೆನ ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ದೊಡ್ಡ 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 ಇರ್ತಾವೆ, ಅದ್ರೊಳಗೆ ಇಟ್ಟಿರ್ತಾರೆ ಅಷ್ಟೇ, ಮತ್ತೇನಿಲ್ಲ. ಬರ್ರಿ, ಮುಂದೆ ಕರ್ಕೊಂಡು ಹೋಗ್ತೀನಿ. ಆಸಮ್. ಮುಂದೆ ಬಂದರೆ ಈ ರೀತಿ ದೊಡ್ಡ ದೊಡ್ಡ ಕಂಬಗಳು ನಾವು ನೋಡ್ಬೋದು ಒಳಗಡೆ. ಅಲ್ಲಿದ್ದು ಬೇರೆ ಕಂಬಗಳು, ಇಲ್ಲಿದ್ದು ಬೇರೆ ಕಂಬಗಳು ರೀ. ಯಾಕಪ್ಪ ಅಂತಂದ್ರೆ ಇದೊಂದು ಕೂಡ ಆಗಿನ ಕಾಲದ ಒಂದು ಹಾಲ್ ಆಗಿತ್ತು. ಇಲ್ಲಿ ಸಭೆ ಆಗಲಿ ಅಥವಾ ಸಣ್ಣ ಮಕ್ಕಳು ಆಟ ಆಡೋದಾಗಲಿ ಇಲ್ಲೇ ಮಾಡ್ತಿದ್ರಂತ ಆಗಿನ ಕಾಲದರು ಹುಡುಗರಾಗಿರ್ಬೋದು, ಮಕ್ಕಳಾಗಿರ್ಬೋದು. ಇದು ಮಾತ್ರ ಅಮೇಝಿಂಗ್. ಅದರ ಲೈಟಿಂಗ್ ವಾವ್, ಅದ್ಭುತ. ಒಳಗೆ ಕೆಳಗೆ ನೋಡಿದ್ರೆ ನಾವು ನಮ್ಮ ಮುಖ ನಾವು ನೋಡ್ಬೋದು, ಅಷ್ಟು ಕ್ಲೀನ. ಅಷ್ಟೊಂದು ಈ ವಸ್ತುಗಳು ನಾವು ಎಲ್ಲಿಂದ ತಂದ್ರೆ ಗೊತ್ತಿಲ್ಲ. ಇಷ್ಟು ದೊಡ್ಡ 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 ದೊಡ್ಡದು ಲೈಟಿಂಗ್ಸ್ ಆಗಿರ್ಬೋದು, ಇವು ಕಂಬಗಳು ಹೆಂಗೆ ಕಟ್ಟಾರಂತ ಗೊತ್ತಿಲ್ಲ. ನಮಗೆ ಹುಚ್ಚು ಹಿಡ್ದೈತ್ರಿ.
ಏನು ಹೇಳ್ಬೇಕು ನಾನು, ಎರಡು ಕಣ್ಣು ಸಾಲದ್ರಿ ನನಗೆ, ನೋಡೋಕ್ಕಾಗಲ್ದು, ಮಾತಾಡೋಕ್ಕಾಗಲ್ದು. ನಾನಂತೂ ಅಲ್ಲಿ ಹುಚ್ಚು ಟೈಪ್ ನೋಡಕತ್ತೀನಿ, ಅಷ್ಟು ನನಗೆ ಇಷ್ಟ ಇತ್ತು ಅದು ಅರಮನೆ. ನಿಜ ಹೇಳ್ಬೇಕಂದ್ರೆ ನಾನು ಏನಾದರೂ ಕಟ್ಟಬೇಕಂದ್ರೆ ಇಂಥ ದೊಡ್ಡ ಅರಮನೆ ಕಟ್ಬೇಕು ನೋಡ್ರಿ. ಕಟ್ಟಿದ್ರೆ ಇಂಥ ಮನೆ ಕಟ್ಬೇಕು. ಇವನು ಅವನು ಜೀವನದಾಗ ಏನದ್ರಿ, ಇವನು ಅವನು ಎಲ್ಲ ನೋಡಿ ಅನುಭವಿಸ್ಬೇಕಂತಲ್ಲ, ಆ ರೀತಿ ರೀ. ಇವು ಸೇಮ್ ಅಲ್ಲಿ ಏನದ ಅದೇ ಹಾಲೇ ಇಲ್ಲಿ ಕೂಡ ನಾವು ನೋಡ್ಬೋದು, ಈ ಹಾಲ್ನ ಕೂಡ ಇಲ್ಲಿ ನಾವು ನೋಡ್ಬೋದು. ಬರ್ರಿ ನಿಮಗೆ ಮುಂದೆ ಕರ್ಕೊಂಡು ಹೋಗ್ತೀನಿ, ಮುಂದೆ ಮತ್ತೆ ಯಾವ ರೀತಿ ನಮಗೆ ನೋಡ್ಕೊಳಕ್ಕೆ ಅವಕಾಶ ಸಿಗ್ತೈತಿ ಅಂತ. ಇದು ಒಳಾಂಗಣ ಅಂದರೆ ಇಲ್ಲಿ ಸುತ್ತ ನಾವು ಏನು ಅರಮನೆ ನೋಡ್ತೀವಲ್ರಿ, ಅದ್ರ ಸೆಂಟ್ರ್ ಏನೈತೆ ಅಂದ್ರೆ ಒಂದು ಪ್ಲೇಸ್ ಐತಿ. ಅಲ್ಲಿ ಆಟ ಆಡುವಂಥ ಒಂದು ವ್ಯವಸ್ಥೆ ಕೂಡ ಮಾಡಿದ್ರು ಆಗಿನ ಕಾಲದಾಗ. ಮೇ ಬಿ ಆಗಿನ ಕಾಲ ಆಟ ಅಂದರೆ ಕುಸ್ತಿ, ಕಬಡ್ಡಿ ಗೊತ್ತಿಲ್ಲ, ಬಟ್ ಕುಸ್ತಿ ಜಾಸ್ತಿ ಆಡ್ತಿರಂತ ಕೇಳ್ಪಟ್ಟಿನಿ. ಇಲ್ಲಿ ಕುಸ್ತಿ ಆಡುವಂಥ ಒಂದು ಮೈದಾನ ಐತಿ. ಇವಾಗೆಲ್ಲ ಅದನ್ನು ಕಲ್ಲು ಗಿಲ್ಲು ಹಾಕಿ ಏನೋ ಮಾಡಿರ್ಬೋದು, ಬಟ್ ಆಗಿನ ಕಾಲದವ್ರು ಮಾಡಿರ್ಬೋದು. ಕುಸ್ತಿ ಏನು ಅಷ್ಟು ಆಡೋಕ್ಕಿಲ್ಲ ಅನ್ಕೋತೀನಿ. ಇಲ್ಲಿ ಇಲ್ಲಾಂದ್ರೆ ಸಭೆ ಅಥವಾ ಏನಾದರೂ ಒಂದು ವ್ಯವಸ್ಥೆ ಮಾಡೋಕೆ ಕುಂತು ಕೂಡಿ ಆಟ ಆಡೋಕೆ ಇದೊಂದು ವ್ಯವಸ್ಥೆ ಮಾಡ್ಯಾರ. ಮತ್ತು ಇನ್ನೊಂದು ನಾವು ನೋಡ್ಬೋದು ಏನಪ್ಪ ಅಂದ್ರೆ ಆಗಿನ ಕಾಲ ಸುದ್ಕ ಲಿಫ್ಟ್ಗಳು ಮಾಡಿದರು ಮೆಟ್ಲು ಜೊತೆಗೆ. ಆಗಿನ ಕಾಲದಾಗ ಲಿಫ್ಟ್ ಐತೆ ಆಗಿನ ಕಾಲದಾಗೆ, ಇನ್ನು ಈಗಿನ ಕಾಲದಾಗ ಬಿಡ್ರಿ. ಮೇಲೆ ಹೋಗ್ಲಕ್ಕ ನಮ್ಗೆ ಬಿಡಲ್ಲ ರೀ. ಕೆಳಗಿನ ಗ್ರೌಂಡ್ ಫ್ಲೋರ್ ಮಾತ್ರ ನಾವು ನೋಡ್ಬೋದು, ಮೇಲ್ಗಡೆ ಹೋಗ್ಲಕ್ಕ ನಮಗೆ ಅವಕಾಶ ಇಲ್ಲ. ಬಟ್ ಒಂದಲ್ಲ ಒಂದು ದಿನ ನಾನು ಕೂಡ ಮೇಲೆ ಹೋಗಿ ಎಲ್ಲ ಅರಮನೆಯನ್ನು ಸುತ್ತೇ ಸುತ್ತೀನಿ, ಇದು ಮಾತ್ರ ಪ್ರಾಮಿಸ್. ಇಲ್ಲಿ ಮೇಲೆ ನೋಡ್ತಿರಲ್ರಿ, ಇದು ಮಾತ್ರ ಅಮೇಜಿಂಗ್ ಐತ್ರಿ. ಇದು ಹೆಂಗೆ ಚಿತ್ರ ಕೆತ್ತಾರೋ ಅಥವಾ ಹೆಂಗೆ ಮಾಡ್ಯಾರೋ ಗೊತ್ತಿಲ್ಲ. ಇದು ಏನು ಚಿಲ್ಕಣಿ ನಾವು ನೋಡ್ತಿಲ್ಲ, ಈಗಿನ ಕಾಲದ ಚಿಲ್ಕಣಿ ಅಂತೀವಿ. ಆಗಿನ ಕಾಲದಾಗ ಈ ರೀತಿ ಚಿತ್ರಗಳನ್ನ ಕೆತ್ತಿ ಚಿಲ್ಕಣಿ ಮಾಡ್ಯಾರ. ಇದ್ರ ಪೇಂಟಿಂಗ್ ನೋಡ್ರಿ ಹೆಂಗೈತಿ. ಅವನು ನನಗಂತ್ರ ಏನು ತಡ್ಕೊಳಕ್ಕಾಗಲಿಲ್ಲ, ಅಷ್ಟೊಂದು ಚಲೋ ಚಲೋ. ಮುಂದೆ ಹೋದಂಗೆ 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 ಇನ್ನೂ ಅದ್ಭುತಗಳು ಕಾಯ್ತಾ ಇರ್ತಿದ್ವು. ಇನ್ನು ಮುಂದೆ ಇಲ್ಲಿ ಮಹಾರಾಜರು ಕೂಡುವಂಥ ಒಂದು ಆಸನ ಮತ್ತು ಕುಂತು ಊಟ ಮಾಡುವಂಥ ಆಸನ ಕೂಡ ಐತಿ. ಕನ್ನಡಿ ನೋಡ್ರಿ, ಇದು ನಿಜವಾದ ದಂತಲೇ ಮಾಡಿದಂಥ ಕನ್ನಡಿ. ಇದೇನ ದಂತ ನೋಡ್ತೀವಲ್ಲ, ಆನೆ ದಂತ, ಇದು ನಿಜವಾದಂಥ ಆನೆ ದಂತ ಅಂತ. ಈ ದಂತಲ್ಲಿ ಕನ್ನಡಿ ನೋಡ್ಬೋದು, ಅದ್ಭುತ ಕನ್ನಡಿ ಅದ. ಇಲ್ಲೊಬ್ಬ ಮಾಮ ಕೂತಾನ, ಪೊಲೀಸ್ ಮಾಮ. ಒಳಗಡೆ ಹೋಗ್ಲಕ್ಕೆ ನಮಗೆ ಬಿಡಲ್ಲ, ಅಲವು ಕೂಡ ಇಲ್ಲ. ಬರ್ರಿ ನಿಮಗೆ ಮುಂದೆ ಕರ್ಕೊಂಡು ಹೋಗ್ತೀನಿ. ಮುಂದೆ ಏನೈತಿ, ಏನು ಕಾದೈತಿ ಅಚ್ಚರಿ. ಸೊ ಇದೇ ರೌಂಡ್, ನಾವು ರೌಂಡ್ ಹೊಡ್ಯಾಕತ್ತೀವಿ. ಇದು ನೋಡ್ರಿ ಹುಲಿ ಹೆಂಗದ. ಈ ರೀತಿ ಹುಲಿಗಳು ನಾವು ಎಂಟ್ರೆನ್ಸಲ್ಲಿ ನೋಡ್ಬೋದು. ನಮಗಲ್ಲಿ ಒಳಗಡೆ ಹೋಗಕ್ಕೆ ಅವಕಾಶ ಇಲ್ಲ, ಬೇಲಿ ಹಾಕ್ಯಾರ. ಬರ್ರಿ ಮುಂದೆ ಕರ್ಕೊಂಡು ಹೋಗ್ತೀವಿ, ಮುಂದೆ ಏನು ಕಾದೈತಿ ಅಂತ ನೋಡೋಣ. ಇವಾಗ ಒಂದು ರೌಂಡ್ ಮುಗೀತು, ಪೂರಾ ಒಂದು ರೌಂಡ್ ನಾವು ನೋಡಿದೆವು. ಇವಾಗ ಎಲ್ಲಿ ಹೋಗ್ಬೇಕಂದ್ರೆ ಬರ್ರಿ, ನಿಮಗೆ ಈ ಮಳೆ ಬರಾಕತೈತಿ, ಹಂಗೆ ಮಳೆಯಾಗೂ ಫೋಟೋ ಹೊಡ್ಕೋತೀವಿ. ಒಂದು ರೌಂಡ್ ಮುಗೀತ್ರಿ. ಇವಾಗ ನಾವು ಇಲ್ಲಿಂದನೇ ಹೋಗೀವಿ, ಇಲ್ಲಿಂದ ಹಂಗೆ ಹೋಗಿ ಹಿಂಗೆ ಬಂದೀವಿ. ಹಿಂಗೆ ಬಂದು ಇಲ್ಲಿ ಮತ್ತೆ ನಮಗೆ ಮೇಲೆ ಹತ್ತಕ್ಕೆ ಮತ್ತೆ ಅವಕಾಶ ಐತಿ, ಮೇಲೆ ಹತ್ತಿ ನೋಡ್ಬೋದು. ಇದು ಹೊರಾಂಗಣ. ಬಂದು ಮೇಲೆ ಹತ್ತಿದ ತಕ್ಷಣವೇ ಮತ್ತೆ ನೋಡೋಕೆ ನಮ್ಗೆ ಅದ್ಭುತ ಗೊಂಬೆಗಳು ಸಿಗ್ತಾವ, ಏನು ಇದು ಸಿಗ್ತೈತಿ. ಮತ್ತು ಸೇಮ್ ಅಲ್ಲಿ ಏನು ಇಟ್ಟರಲ್ಲ ಮೆಟೀರಿಯಲ್, ಅದೇ ಮೆಟೀರಿಯಲ್, ಸ್ವಲ್ಪ ಡಿಫ್ರೆಂಟ್ ಮೆಟೀರಿಯಲ್ಗಳು ಅದಾವ, ಅದು ನಾವು ಕೂಡ ನೋಡ್ಬೋದು. ಬರ್ರಿ ನಿಮ್ಮ ಮುಂದೆ ಕರ್ಕೊಂಡು ಹೋಗ್ತೀನಿ ಮತ್ತೇನದ.
ಒಂದು ದುರದೃಷ್ಟ ಏನಪ್ಪ ಅಂತಂದರೆ ಅರಮನೆಯಲ್ಲಿ ಅಂಬಾರಿ ನೋಡೋಕೆ ಇಟ್ಟಿಲ್ಲ. ದಸರಾಕ್ಕೆ ಮಾತ್ರ ನಾವು ನೋಡ್ಬೋದು. ಇದು ಆಗಿನ ಕಾಲದವ್ರ ಒಂದು ತೋಪು ಮತ್ತು ಬಂಡೆಗಳು ನೋಡ್ರಿ ಹೆಂಗೆ ಹೆಂಗೆ ತೋಪು ಒಳಗೆ ಇವನ ಅವನ ಒಂದು ಇದು ಹಾಕಿ ಬಿಟ್ಟು ಬಿಡ್ತಾರೆ ರುಬ್ ಅಂತೇಳಿ ಆರೇ ಬಿಡ್ತದೆ ತೋಪು ಅದು. ಇವೆಲ್ಲ ಆಗಿನ ಕಾಲದ ಪ್ಯಾನ್ ಅಲ್ಲ, ಈಗಿನ ಕಾಲದ ಪ್ಯಾನ್ ಅದಾವೆ ರೀ. ಇಲ್ಲಿ ಮಹಾರಾಜರು ಕಾಣ್ತಾರೆ, ನಮ್ಮ ಒಡೆಯವರು ಕಾಣ್ತಾರೆ. ಆಹಾ, ಹೆಂಗೆ ಕುಂತಾರೆ ನೋಡ್ರಿ ಮಹಾರಾಜರು, ಆಗಿನ ಕಾಲದ ಮಹಾರಾಜರವರು, ಒಡೆಯರು. ಪುಣ್ಯ ಮಾಡಿ ಬಂದಿರ್ಬೇಕ್ರಿ ನೀವು, ಯಾಕಂದರೆ ಈ ಒಂದು ಅರಮನೆಯಲ್ಲಿ ಇರ್ಬೇಕಂದ್ರೆ ನಮಗೆ ನೋಡೋಕೆ ಅವಕಾಶ ಮಾಡಿಕೊಟ್ಟಿರಿ. ಈ ಒಂದು ಅರಮನೆ ಕಟ್ಟಿ ಸೂಪರ್ ಒಂದು ಅಭಾರಿಯಾಗಿರ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಇಂಥ ಕಟ್ಟಿದ ಅರಮನೆ, ಇಂಥ ಅರಮನೆ ಕಟ್ಬೇಕಂತ. ಇನ್ನು ಕಂಬಗಳು ನೋಡ್ರಿ, ಇವು ಎಷ್ಟು ದೂರ ನಾವು ಎಲ್ಲಿ ಎಷ್ಟು ನೋಡ್ತೀವೋ ಅಷ್ಟು ದೂರ ಕಂಬಗಳದಾವೆ. ಈ ಕಂಬಗಳು ಕೂಡ ಒಂದು ವಿಭಿನ್ನವಾದ ಒಂದು ಚಿತ್ರ ಮತ್ತು ಕೆತ್ತನೆಯಿಂದ ಕೂಡ್ಯದ ಈ ಕಂಬಗಳು ಸೇಮ್ ಕಂಬ ಸ್ಟೇಟ್ ಅದಾವು, ಎಲ್ಲಿ ಸ್ವಲ್ಪ ಕೂಡ ವಂಕಾಗಿಲ್ಲ, ಡಿಶ್ ಆಗಿಲ್ಲ, ಆ ರೀತಿ ಕಂಬಗಳು ಅದಾವೆ ರೀ. ಈ ಕಂಬ ನನಗೆ ಏನು ಒಳಗೆ ಹೋಗಿ ಕುಣಿದಾಡ್ಲಿ ಅಂತ ಅನಿಸ್ತೈತಿ ಇವನು ಅವನ. ಅದ್ಭುತವಾದ ಕಂಬಗಳು ಅದಾವ ರೀ. ಅವಾಗ ಲೈಟಿಂಗೇ ಬೇರೆ ಇತ್ತು, ಈಗಿನ ಲೈಟಿಂಗೇ ಬೇರೆ ಅದ. ಮೇ ಬಿ ಅವಾಗ ಲೈಟಿಂಗ್ ಬೇರೆ ಸಿಸ್ಟಮ್ ಇರ್ಬೋದೇನೋ. ಇದು ನಾವು ಹೊರಾಂಗಣ ನೋಡ್ಬೋದು, ಹೊರಗಡೆ ಬಂದಿದೆ ಅಂದ್ರೆ ಮೈಸೂರು ಫ್ರಂಟ್ ಏನೈತಲ್ಲ, ಆ ಫ್ರಂಟಲ್ಲಿ ಈ ಕಂಬಗಳನ್ನ ನೋಡ್ಬೋದು. ಮೈಸೂರು ಅರಮನೆ ಒಂದು ಫ್ರಂಟ್, ಅರಮನೆ ಫ್ರಂಟ್ ರೀ, ಮೈಸೂರಲ್ಲ ಸಾರಿ. ಅರಮನೆಯಲ್ಲಿ ಫ್ರಂಟ್ ಏನೈತಲ್ಲ, ಆ ಫ್ರಂಟಿಗೆ ನಾವು ಈ ಅರಮನೆ ನೋಡ್ಬೋದು, ಈ ಒಂದು ಕಂಬಗಳು ನೋಡ್ಬೋದು. ಅಮೇಝಿಂಗ್ ಅದ ಕಂಬಗಳು. ಒಳಗಡೆ ಹೋಗ್ಲಕ್ಕ ಅವಕಾಶ ಇಲ್ಲ, ಹೊರಗಡೆ ನಿಂತು ನೋಡ್ಬೋದು. ಇದು ಫ್ರಂಟ್. ಇಲ್ಲೆಲ್ಲ ಕುಂತು ಸಭೆ ನಡೆಸ್ತಿರ್ಬೋದೇನೋ, ಅಥವಾ ಆಟ ಇತ್ತಂದ್ರೆ ಆಟ ಆಡೋದಾಗಲಿ, ಏನಾದರೂ ಒಂದು ಸಭೆ, ಏನಾದರೂ ಒಂದು ಮೆರವಣಿಗೆ ಇತ್ತಪ್ಪ ಅಂದ್ರೆ ಇಲ್ಲೆಲ್ಲ ಮಹಾರಾಜರು ಕುಂತು ನೋಡ್ತಿದ್ರು ಆಗಿನ ಕಾಲದ ಮಹಾರಾಜರು. ಬರ್ರಿ, ನಿಮ್ಗೆ ಮುಂದೆ ಕರ್ಕೊಂಡು ಹೋಗ್ತೀನಿ, ಮತ್ತೇನೆಲ್ಲ ನಾವು ನೋಡ್ಬೋದು ಅಂತ. ಇದು ಮಾತ್ರ ನಾನು ಹೇಳ್ಬೇಕ್ರಿ, ಯಾಕಪ್ಪ ಅಂದ್ರೆ ಇದು ಈ ಕಂಬಗಳು ಬಂಗಾರದ ಕಂಬಗಳು ಅಂತ ಹೆಸರುವಾಸಿಯಾಗೈತಿ ಈ ಕರ್ನಾಟಕದೊಳಗೆ. ಯಾಕಂದರೆ ಈ ಕಂಬ ಅದ್ಭುತವಾದಂಥ ಒಂದು ಚಿತ್ರಣದಿಂದ, ಅದ್ಭುತವಾದಂಥ ಒಂದು ಪೇಂಟಿಂಗಿಂದ ಈ ಕಂಬಗಳು ಮಾಡ್ಯಾರ. ನೋಡೋಕೆ ಮಾತ್ರ ಬಂಗಾರನೇ ಅಂತ ಕಾಣ್ತೈತಿ ಈ ಕಂಬಗಳು. ಆಯಿತು, ಎಲ್ಲ ನೋಡಿದೆವು. ಇವಾಗ ಮತ್ತು ಏನು ಕಾಣ್ತೈತಿ ಮುಂದೆ ಅಂತ ನೋಡಿದ್ರೆ ಹೊರಗಡೆ ಮುಗೀತ್ರಿ ನೋಡೋದು, ಎಲ್ಲ ನೋಡೋದು ಮುಗೀತು. ಈಗ ಹೊರಗಡೆ ಹೊಂಟಿ ನೋಡ್ರಿ. ಏನಾಯ್ತಪ್ಪ ಅಂತಂದ್ರೆ ಅಂಬಾರಿ ನೋಡೋಕೆ ಇಟ್ಟಿಲ್ಲ ರೀ, ಅದೇ ಒಂದು ಬೇಜಾರಾಗೈತಿ. ಯಾಕಂದ್ರೆ ಅಂಬಾರಿನೇ ಇಲ್ಲ ಒಳಗಡೆ, ಎದಕ್ಕೆ ತೆಗ್ದಾರ ಅಂತ ನಮಗೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಬರೇ ದಸರಾಕ್ಕೊಮ್ಮೆ ನಾವು ಅಂಬಾರಿ ನೋಡ್ಬೋದು. ನಾನು ಏಳ್ತಿದ್ದಾಗ ಅಂಬಾರಿ ನೋಡಿದ್ದೆ, ನಿಜವಾಗ್ಲೂ ಅಂಬಾರಿ, ಬಂಗಾರದ ಅಂಬಾರಿ ನಾನು ನೋಡಿದ್ದೆ. ಆದರೆ ಇವಾಗ ಏನು ಮಾಡಬೇಕು, ಅಂಬಾರಿ ನೋಡೋಕೆ ಇಟ್ಟಿಲ್ಲ.
ನಮ್ಮ ದುರದೃಷ್ಟ ಆಗಿರ್ಬೋದು ಏನೋ ಏನೋ ಗೊತ್ತಿಲ್ಲ ರೀ, ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ ಅಂಬಾರಿ ಮ್ಯಾಗ. ಅಂಬಾರಿ ನೋಡೋಕಿಟ್ಟಿಲ್ಲ. ಆಯ್ತು, ಎಲ್ಲ ನೋಡಿದ್ ಮುಗೀತು. ಈಗ ಲಾಸ್ಟ್ ಒಂದು ಸಲ ನೋಡತ್ತೀನಿ ಈ ಒಂದು ಅರಮನೆನ. ನೋಡ್ರಿ ಹೆಂಗೈತಿ ಅರಮನೆ, ವಾ ಅದ್ಭುತ ಅಲ್ರಿ. ಏನು ಇಲ್ಲೇ ಇದ್ದು ಬಿಡ್ಬೇಕೇನೋ ಅನಿಸ್ತೈತಿ ಈ ಅರಮನೆ ಒಳಗೆ. ಇವನು ಅವನ ಬರ್ರಿ. ಮತ್ತು ಈ ನೈಟ್ ಬರೋಂಬರ್ರಿ, ಲೈಟಿಂಗ್ ಭಾರಿ ಇರ್ತೈತಿ. ಇವಾಗ ನೈಟ್ ಬಂದೀವ್ರಿ ನಾವು. ಲೈಟಿಂಗ್ ನೋಡ್ರಿ ಹೆಂಗೈತೆ ಅರಮನೆ ಲೈಟಿಂಗಾ. ಏ ಆಸಮ್, ಅದ್ಭುತ, ಸೂಪರ್, ಫ್ಯಾಂಟಾಸ್ಟಿಕ್.
ಹೊರಗಡೆ ಹಿಂಗೈತ್ರಿ, ಇನ್ನು ಒಳ ನಿಮ್ಗೆ ಒಳ ಕರ್ಕೊಂಡು ಹೋಗ್ತೀನಿ ನಾನು.
ನೋಡ, ಜೀವನದಾಗ ನೋಡಿ ಸಾಯ್ಬೇಕಂತೀವಿ ನಾವು, ತಿಂದು ಸಾಯ್ಬೇಕಂತ.
ಅದು ಮಾತ್ರ ಅದ್ಭುತ ಐತಿ ಮೈಸೂರು ಪ್ಯಾಲೇಸ್ ಲೈಟಿಂಗ್. ಇದು ಹೊರಗಡೆ ಐತ್ರಿ, ನಾನು ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಿ. ಮೈಸೂರು ಪ್ಯಾಲೇಸ್ ಲೈಟಿಂಗ್ ಒಳಗಡೆ ಹೋಗೋಟಿಗೆ ಬಂದಾಗಿತ್ರಿ. ಏನು ಮಾಡ್ಬೇಕು, 7ರಿಂದ 8 ಇತ್ತು, ಮೇ ಬಿ ಮಿಸ್ ಮಾಡ್ಕೊಂಡೀನಿ, ಬಂದಾಗೈತಿ. ಆ್ಯಕ್ಚುಲಿ ಇಲ್ಲಿ ನಿಂತು ನೋಡ್ಬೋದಾಗಿತ್ತೇನೋ ನಾನು. ಸುಮ್ಮನೆ ಆ ಕಡೆ ಓಡೋದೆ, ಆ ಕಡೆ ಅದನ್ನು ಸಿಗಲಿಲ್ಲ, ಈ ಕಡೆ ಇದನ್ನು ಸಿಗಲಿಲ್ಲ.
ಇನ್ನೂ ಟೈಮ್ ಇತ್ತಂತ ನಾನು ಏನು ಮಾಡಿದೆ ಅಂದ್ರೆ ಲಲಿತ್ ಮಹಲ್ ನೋಡೋಕೆ ಹೋದೆ. ಲಲಿತ್ ಮಹಲ್ ಹೋಗಿ ನೋಡಿ ವಾಪಸ್ ಬರ್ಬೇಕಂದ್ರೆ ಲೈಟಿಂಗ್ ಹತ್ಬಿಟ್ಟಿತ್ತು. 1 ಅವರ್ ಇರ್ತದೆ ಟೈಮಿಂಗ. ಬಂದು ನೋಡಿ ಖುಷಿ ಪಡ್ರಿ, ಅನ್ಭವಿಸ್ರಿ.